ನಾವು ದುಷ್ಟಾಧಿಕಾರಿಗಳ ಮೇಲೆ ನಾವು ಹೆಂಗ್ ಯುದ್ಧ ಮಾಡಬೇಕು, ನಾವು ಹೆಂಗ್ ಜಯಿಸ್ಬೇಕು? ಮೊದಲನೇದಾಗಿ ಯೇಸು ನಾಮ. ಯೇಸು ನಾಮನ ಯಾವಾಗಾದ್ರೂ ಉಚ್ಚರಿಸ್ತೀವೋ ಈ ಅಪವಾದಿ ದುರಾತ್ಮಗಳೆಲ್ಲ ಓಡ್ತಾವ. ಅದಕ್ಕೆ ನಾವು ಯೇಸು ನಾಮನ ಉಚ್ಚರಿಸ್ಬೇಕು. ಆ ಯೇಸು ನಾಮದಲ್ಲಿ ಶಕ್ತಿ ಐತೆ, ಯೇಸು ನಾಮದಲ್ಲಿ ಬಲ ಐತೆ, ಯೇಸು ನಾಮದಲ್ಲಿ ಅಭಿಷೇಕ ಐತೆ. ಅದಕ್ಕೆ ಪೇತ್ರು ಯೋಹಾನರು ಒಬ್ಬ ಕುಂಟನ್ನ ಎದ್ದೇಳಿಸ್ತಿರುವಾಗ ಇವರೆಲ್ಲರೂ ಬಂದು, ಫರಿಸಾಯರು ಎಲ್ಲರೂ ಬಂದು, ನೀನ್ ಹೆಂಗ ಎದ್ದೇಳಿಸಿ, ಯಾವ ಹೆಸರು ಮೇಲೆ ನೀನು ಇದನ್ನ ಮಾಡಿ ಅಂತ ಹೇಳಿದ್ರೆ ಅವ್ರು ಹೇಳ್ತಾರ, ಅವ್ರು ಯೇಸು ಸ್ವಾಮಿ ಹೆಸರು ಮೇಲೆ ನಾವು ಇದನ್ನ ಮಾಡಿವಿ. ನಾವ್ ಯಾರೇ ಅನಾರೋಗ್ಯ ಸಮಸ್ಯೆದಲ್ಲಿ ಇದ್ದವರಿಗೂ ನಾವು ಪ್ರಾರ್ಥನೆ ಮಾಡುವಾಗ ಯೇಸು ಸ್ವಾಮಿ ಅಧಿಕಾರವುಳ್ಳ ನಾಮದಲ್ಲಿ ಪ್ರಾರ್ಥನೆ ಮಾಡ್ಬೇಕ. ಆಮೇನ್. ಅವರಲ್ಲಿ ದೂರ ದೆವ್ವಗಳು ದುರಾತ್ಮಗಳು ಓಡ್ದವ. ಆಮೇನ್. ನಾವ್ ಎದುರಿಸ್ಬೇಕಾದ್ರೆ ಹೆಂಗೆ ಎದುರಿಸ್ಬೇಕು? ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ಬೇಕು. ಏ ದುರಾತ್ಮ ಕೂಡ ನಿಂತ್ಕೊಳ್ಳೋದಿಲ್ಲ. ನಾವು ಏನೇ ಎದುರಿಸ್ಬೇಕಂದ್ರೆ ಕೂಡ ಯೇಸು ಸ್ವಾಮಿ ಹೆಸರಲ್ಲಿ ಎದುರಿಸ್ಬೇಕು. ಎರಡನೇದಾಗಿ ಪರಿಶುದ್ಧಾತ್ಮ ಅಭಿಷೇಕನ ನಾವು ಹೊಂದ್ಕೋಬೇಕು. ಪರಿಶುದ್ಧಾತ್ಮ ಅಭಿಷೇಕ ನಮ್ಮಲ್ಲಿ ಯಾವಾಗಿರ್ತದೋ ಆತ್ಮ ನಮ್ಮೊಳಗಿದ್ದು ದೇವರ ರಾಜ್ಯನ ವಿಸ್ತರಿಸ್ತಾನೆ. ಹೆಂಗ ದೇವರ ರಾಜ್ಯನ ವಿಸ್ತರಿಸ್ತಾನಂದ್ರೆ ಯಾರ ಮೇಲೆ ದುರಾತ್ಮ ದೂರ ಇರ್ಲಿ, ಪರಿಶುದ್ಧಾತ್ಮ ಅಭಿಷೇಕ ಹೊಂದ್ಕೊಂಡಿರೋ ವ್ಯಕ್ತಿ ಅಲ್ಲಿ ನಿಂತು ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಏನಾಗ್ತದೆ ಗೊತ್ತಾ? ಆ ದುರಾತ್ಮ ಅವನೊಳಗಿದ್ದ ಏನಾಗ್ತತೆ? ಹೋಗ್ತತೆ. ಹೋದಾಗ ಏನಾಗ್ತತೆ? ಯಾವಾಗಾದ್ರೂ ದುರಾತ್ಮ ಅವನೊಳಗಿದ್ದ ಹೋಗತ್ತು, ಯಾವಾಗಾದ್ರೂ ದೆವ್ವ ಅವನಿದ್ದ ಒಳಗೋಯ್ತು, ನಾವು ಮಾತಾಡಿರೋ ಮಾತು ಆ ಪರಿಶುದ್ಧಾತ್ಮ ಶಕ್ತಿ ಅವನೊಳಗೆ ದೂರತತೆ. ಅವಾಗ ಏನಾಗುತ್ತೆ? ಅಲ್ಲಿ ದೇವ್ರ ರಾಜ್ಯ ಸ್ಥಾಪನೆ ಆಗುತ್ತೆ. ಅದಕ್ಕೆ ಯೇಸು ಸ್ವಾಮಿ ಕೂಡ ಒಂದು ಮಾತು ಹೇಳ್ತಾನ ನೋಡ್ರಿ, ಮತ್ತಾಯ ಸುವಾರ್ತೆ 12ನೇ ಅಧ್ಯಾಯ 28ನೇ ವಚನ.
ನಾನು ದೇವರ ಆತ್ಮದ
ನಾನು ದೇವರ ಆತ್ಮನ ಬಲದಿಂದಲೇ ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯವು ನಿಮ್ಮ ಹತ್ತಿರಕ್ಕೆ ಬಂತಲ್ಲ.
ದೆವ್ವಗಳನ್ನು ಬಿಡಿಸುವುದಾದರೆ ದೇವರ ರಾಜ್ಯ ನಿಮ್ಮ ಹತ್ತಿರಕ್ಕೆ ಬಂತಲ್ಲ.
ಆಮೇನ್, ಹಾಲೆಲೂಯಾ. ಏನ್ ಆತ್ಮನಿಂದ ದೆವ್ವಗಳು ಬಿಡಿಸ್ತಾವ? ದೇವರ ಆತ್ಮನಿಂದ ದೆವ್ವಗಳು ಬಿಡಿಸಿದಾಗ ಏನ್ ಬರಬೇಕಂತ? ದೇವರ ರಾಜ್ಯ. ನಾವು ಯಾವಾಗಾದ್ರೂ ಪರಿಶುದ್ಧಾತ್ಮನಿಂದ ನಾವು ದೆವ್ವಗಳನ್ನ ಬಿಡಿಸಿದಾಗ ಆ ದೆವ್ವಗಳು ಅವನಿಂದ ಹೋಗಿ ಅವನಲ್ಲಿ ಏನ್ ಬರ್ತದೆ? ಪರಿಶುದ್ಧಾತ್ಮ ಶಕ್ತಿ ಬರ್ತದೆ ಅವನಲ್ಲಿ. ಅವಾಗ ಏನಾಗ್ತದೆ ಹೇಳು? ಸಾತಾನ ರಾಜ್ಯನ ನಾವು ದೂರಪಡಿಸಿ ಅಲ್ಲಿ ಏನ್ ರಾಜ್ಯ ನಾವು ಕಟ್ತಾ ಇದೀವಿ? ದೇವರ ರಾಜ್ಯ ನಾವು ಕಟ್ತಾ ಇದೀವಿ. ಆಮೇನ್. ಮೂರನೇದಾಗಿ ದೇವರ ವಾಕ್ಯಲಿದ್ದ ಕೂಡ ನಾವು ದೆವ್ವಗಳ ಮೇಲೆ ನಾವು ಯುದ್ಧ ಮಾಡುತ್ತೀವಿ. ಅದಕ್ಕೆ ಯೇಸು ಸ್ವಾಮಿ ಉಪವಾಸ ಇದ್ದು 40 ದಿನ ಉಪವಾಸ ಇದ್ದು ಬಂದಾಗ ಈ ಲೂಸಿಫರ್ ಬಂದು ಯೇಸು ಸ್ವಾಮಿಗೆ ಏನ್ ಮಾಡ್ತಾನ? ನಾನಾ ರಕವಾಗಿ ಆಸೆಗಳು ತೋರಿಸ್ತಾನ. ಹೌದಾ ಇಲ್ಲ? ಯೇಸು ಸ್ವಾಮಿ ಪ್ರತಿ ಸಾರಿ ಹೆಂಗ್ ಯುದ್ಧ ಮಾಡ್ತಾನ? ವಾಕ್ಯಲಿದ್ದ ಯುದ್ಧ ಮಾಡ್ತಾನ. ನಿನ್ ದೇವ್ರನ್ನ ಪರೀಕ್ಷಿಸಬಾರ್ದು ಅಂತೇಳಿ ಬರೆದಿದಲ್ಲ, ದೇವ್ರನ್ನ ಬಿಟ್ಟು ಬೇರೆ ಯಾರನ್ನ ಆರಾಧಿಸಬಾರ್ದು ಅಂತ ಹೇಳಿ ಬರೆದಿದೆಯಲ್ಲ ಅಂದ್ರೆ ಬರೆದಿದೆಯಲ್ಲ ಬರೆದಿದೆಯಲ್ಲ ಅಂತ ಎಲ್ಲಿ ತೋರಿಸ್ತಾನ? ವಾಕ್ಯನ ತೋರಿಸ್ತಾನ. ಅಂದ್ರೆ ನಾವು ಅಪವಾದಿನ ನಾವು ಎದುರಿಸ್ಬೇಕಂದ್ರೆ ವಾಕ್ಯಲಿದ್ದರೆ ನಾವು ಎದುರಿಸ್ಬೇಕ. ಅದಕ್ಕೆ ಎಫೆಸ ಪತ್ರಿಕೆದ ಒಂದು ಮಾತು ಹೇಳ್ತಾನೆ ಆರನೇ ಅಂತ, ನೀವು ವಾಕ್ಯನ ಖಡ್ಗನ ಹಿಡ್ಕೊಂಡು ಹೋರಾಡ್ರಿ. ಅದೇ ರೀತಿಯಲ್ಲಿ ಈ ರೀತಿ ದುರಾತ್ಮಗಳನ್ನು ನಾವು ಯುದ್ಧ ಮಾಡಿ ಓಡಿಸ್ಬೇಕಂದ್ರೆ ಉಪವಾಸ ಪ್ರಾರ್ಥನೆ ಕೂಡ ಭಾರಿ ಇಂಪಾರ್ಟೆಂಟ್. ಅದಕ್ಕೆ ಒಂದ್ಸರಿ ಒಬ್ಬ ವ್ಯಕ್ತಿಗೆ ದುರಾತ್ಮ ಹಿಡಿದಿದ್ರೆ ಈ ಅಪೊಸ್ತಲರು ಎಲ್ಲರೂ ಹೋಗಿ ಆ ದುರಾತ್ಮನ ಬಿಡಿಸ್ತಾರ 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 ಬಿಡಿಸ್ತಾರ, ಅದು ಬಿಡೋದಿಲ್ಲ. ಎಷ್ಟು ಪ್ರಾರ್ಥನೆ ಮಾಡ್ತಾರ ಅದು ಹೋಗೋದಿಲ್ಲ. ಯೇಸು ಸ್ವಾಮಿ ಗುಡ್ಡದ ಮೇಲೆ ಬರ್ತಿರ್ತಾನ. ಬಂದಾಗ ಅವ್ರಪ್ಪ ಕೇಳ್ತಾನ, ನಿನ್ ಶಿಷ್ಯರೆಲ್ಲರೂ ಎಷ್ಟು ಪ್ರಯಾಸ ಪಟ್ಟಾರ, ದೆವ್ವನ ಬಿಡ್ಸಕ್ ಆಗಿಲ್ಲ ಅಂತ ಹೇಳ್ತಾನೆ. ಯೇಸು ಸ್ವಾಮಿ ಬಂದು ದೆವ್ವನ್ ಬಿಡಿಸ್ತಾನ. ಅವಾಗ ಇವ್ರು ಬಂದು ಕೇಳ್ತಾರ, ಅಯ್ಯ ನಾವೆಷ್ಟೋ ಪ್ರಯತ್ನ ಪಟ್ಟು ನೀನ್ ನಮಗೆ ಎಷ್ಟು ಸಹ ಅಧಿಕಾರ ಕೊಟ್ಟಿಯಲ್ಲ, ದೆವ್ವಗಳ ಮೇಲೆ ಬಿಡಿಸಕ್ಕೆ ಅಧಿಕಾರ ಕೊಟ್ಟಿ ಎಲ್ಲಾ ಕೊಟ್ಟಿ, ನಾವು ಹೋಗಿ ಎಲ್ಲಾ ಸಣ್ಣ ಸಣ್ಣ ದೆವ್ವಗಳು ಎಲ್ಲ ಬಿಡಿಸಿವಿ, ಈ ದೆವ್ವನ ಎದಕ್ಕೆ ನಮಗೆ ಬಿಡ್ಸಕ್ ಆಗಿಲ್ಲ ಅಂತ ಕೇಳಿದಾಗ ಯೇಸು ಒಂದು ಮಾತು ಹೇಳ್ತಾನೆ, ಈ ದುರಾತ್ಮ ಹೋಗ್ಬೇಕಂದ್ರೆ ಉಪವಾಸ ಪ್ರಾರ್ಥನೆ ನಮಗಿರಬೇಕು. ಅರ್ಥ ಆಯ್ತಾ? ಲಾಸ್ಟ್ನೇದು, ದೇವರಿಗೆ ವಿಧೇಯರಾಗಿ ನಮ್ಮ ಪರಿಶುದ್ಧತೆ ನಾವು ಕಾಪಾಡಿಕೊಂಡಾಗ ನೀವು ದೇವರಿಗೆ ಒಳಗಾಗಿರಿ, ಅಪವಾದಿ ನಿಮ್ಮಿಂದ ಓಡಿ ಹೋಗೋಣ ಅಂತೇಳಿ ವಾಕ್ಯ ಹೇಳುತ್ತೆ. ವಿಧೇಯರಾಗ್ಬೇಕಂದ್ರೆ ಏನು? ದೇವರ ಆಜ್ಞೆಗಳು ವಿಧೇಯರಾಗಬೇಕು, ದೇವರ ವಾಕ್ಯಕ್ಕೆ ವಿಧೇಯರಾಗ್ಬೇಕು. ಅಂದ್ರೆ ದೇವರ ವಾಕ್ಯಕ್ಕೆ ವಿಧೇಯರಾದಾಗ ನಮ್ಮ ಪರಿಶುದ್ಧತೆ ನಾವು ಕಾಪಾಡ್ಕೋಬೇಕು. ನೋಡ್ರಿ, ಕೆಟ್ಟದನ್ನ ಹಿಡ್ಕೊಂಡು ಕೆಟ್ಟದನ್ನ ಜಯಿಸಕ್ ಆಗ್ತದ? ನಮ್ಮಲ್ಲಿ ಕೆಟ್ಟದ್ ಇಟ್ಕೊಂಡು ನಾವು ಅಪವಾದನೆ ಏ ಅಂದ್ರೆ ಇಲ್ಲ, ನೀನೇ ಕೆಟ್ಟನ ಅಂತ, ನಾನು ಕೆಟ್ಟ ಓಕೆ ಬಿಡು, ನೀನೇ ಕೆಟ್ಟ, ನಿನ್ನ ಅಲ್ಲೇ ನೋಡಿಸ್ತೀಯ ಅಂತ. ಅದೇ ನಾವು ಕೆಟ್ಟದನ್ನ ದೂರ ಮಾಡಿ ಪರಿಶುದ್ಧತೆನ ನಾವು ಇಟ್ಕೊಂಡು ದೇವ್ರ ವಾಕ್ಯನ ಇಟ್ಕೊಂಡು ನಾವು ಪ್ರಯಾಣ ಮಾಡ್ತಿರುವಾಗ, ದೇವ್ರ ಒಳಗಾಗಿ ನಾವು ಪ್ರಯಾಣ ಮಾಡ್ತಿರುವಾಗ ಪರಿಶುದ್ಧತೆಯಲ್ಲಿದ್ದ ನಾವು ಅವನ್ನ ಎದುರಿಸ್ಬೇಕು. ಆಮೇನ್. ಅವಾಗ ಏನ್ ಮಾಡ್ತಾನೆ? ನಾವು ನಮ್ಮನ್ನ ಬಿಟ್ಟು ಓಡಿ ಹೋಗ್ತಾನ. ಕೆಟ್ಟದ್ ಇಟ್ಕೊಂಡು ಕೆಟ್ಟದನ್ನ ಓಡ್ಸಕ್ ಆಗೋದಿಲ್ಲ, ಪರಿಶುದ್ಧತೆನ ಇಟ್ಕೊಂಡೇ ಅವನು ಓಡಿಸ್ಬೇಕು. ಆಮೇನ್.